ಸಮನ್ವಯ ಸಮಿತಿ ಕನ್ನಡವೇ ಸತ್ಯ ಪ್ರತಿಷ್ಠಾನ. ತುಂತುರು ಶ್ರಾವಣದ ಪುಟ್ಟ ಕಥೆಗಳು 2024. ಓದುತ್ತಿರುವವರು ಜೆ.ಎನ್. ಜಗನ್ನಾಥ್. ವಿಡಿಯೋ ಸಂಸ್ಕರಣ ಶ್ರೀ ಗುರುಪ್ರಸಾದ್ ಹಾಲ್ಕುರಿಕೆ. ಗಂಗಮ್ಮನ ಏಕಾದಶಿ. ಲೇಖಕರು ಕೆ. ಜನಾರ್ದನ ತುಂಗ. ಪಾರ್ವತಿ, ನಿನ್ನ ಕೈಯಡಿಗೆ ಊಟ ಮಾಡಿ ಬಹಳ ದಿನವಾಯಿತು. ಒಳ್ಳೆ ಗುಳ್ಳ ಹುಳಿ ಮಾಡು. ಇವತ್ತು ನಿಮ್ಮ ಮನೆಯಲ್ಲಿಯೇ ನನ್ನ ಊಟ. ಮಟಮಟ ಮಧ್ಯಾಹ್ನ ಸೂರ್ಯ ನೆತ್ತಿಗೇರಿದ ಮೇಲೆ ಅಕ್ಕ ಗಂಗಮ್ಮ ಪಾರ್ವತಿಯ ಮನೆಗೆ ಬಂದು ಹೀಗೆ ಹೇಳಿದಾಗ ತಂಗಿ ಪಾರ್ವತಿಗೆ ಅಚ್ಚರಿಗಿಂತ ಹೆಚ್ಚಾಗಿ ಅಕ್ಕನ ಮೇಲೆ ಮರುಕ ಉಂಟಾಯಿತು. ಅವತ್ತು ಏಕಾದಶಿ. ಅಕ್ಕ ತಂಗಿ ಇಬ್ಬರು ತಾರುಣ್ಯದಲ್ಲಿಯೇ ವಿಧವೆಯಾಗಿ ಮಡಿಯುಟ್ಟ ಹೆಂಗಸರು. ದಿನಕ್ಕೊಂದೇ ಊಟ, ವ್ರತ ಉಪವಾಸಗಳನ್ನು ನಿಷ್ಠೆಯಿಂದ ಪಾಲಿಸಿಕೊಂಡು ಬಂದವರು. ಗಂಗಮ್ಮನಿಗೇನೋ ತಲೆ ಕೆಟ್ಟಿದೆ, ಪಾರ್ವತಿಗೆ ಉಭಯ ಸಂಕಟ. ಅಕ್ಕನಿಗೆ ಅಡಿಗೆ ಮಾಡಿ ಬಡಿಸಿದರೆ ಅವಳ ವ್ರತಭಂಗವಾದಂತೆ. ಇವತ್ತು ಏಕಾದಶಿಯಲ್ಲವೇ ಎಂದು ನೆನಪು ಮಾಡಿದರೆ ಅರೆಮರುಳ ಅಕ್ಕನ ಆಸೆಗೆ ಭಂಗ. ಗಂಗಮ್ಮನಿಗೆ ಇಬ್ಬರು ಮಕ್ಕಳು. ಮೊದಲನೆಯ ಮಗ ಮದುವೆಯಾಗಿ ಹೆಂಡತಿಗೊಂದು ಮಗು ಕರುಣಿಸಿ ಬೆಂಗಳೂರಿಗೆ ಹೋದವನು ಮತ್ತೆ ಪತ್ತೆ ಇಲ್ಲ. 10 ವರ್ಷಗಳ ಹಿಂದೆ ಕಾಲಡಿಗೆ ಹೋದವರೊಬ್ಬರು ಅವನು ಅಲ್ಲಿ ಸನ್ಯಾಸಿಯಾಗಿದ್ದುದನ್ನು ಕಂಡೆ ಎಂದು ಗಂಗಮ್ಮನಿಗೆ ವರದಿ ಮಾಡಿದ್ದರು. ಗಂಗಮ್ಮನ ಪತಿ ಸಾಕಷ್ಟು ಸಿರಿವಂತರೇ ಆಗಿದ್ದರು. ಆದರೆ ಸ್ವಾತಂತ್ರ್ಯ ಬಂದ ಮೇಲೆ ಅವರ ಪಟೇಲಿಕೆ ಹೊರಟು ಹೋಯಿತು. ಪತಿಯ ಮರಣದ ನಂತರ ಬೇಸಾಯ ಮಾಡುವುದು ಕಷ್ಟವಾಗಿ ಗದ್ದೆಗಳನ್ನು ಗೇಣಿಗೆ ಕೊಟ್ಟಿದ್ದರು. ಉಳುವವನಿಗೆ ಹೊಲದೊಡೆಯ ಎಂಬ ಕಾನೂನು ಬಂದ ಮೇಲೆ ಜಮೀನುಗಳೆಲ್ಲ ಪರಭಾರೆಯಾಗಿ ಇದ್ದ ಅಲ್ಪ ಆದಾಯವೂ ನಿಂತು ಹೋಯಿತು. ದೂರದ ಊರಿನಲ್ಲಿದ್ದ ಎರಡನೆಯ ಮಗ ಆಗಾಗ ಅಷ್ಟೋ ಇಷ್ಟೋ ಕಳಿಸುತ್ತಿದ್ದ ಹಣದಲ್ಲಿಯೇ ನಿತ್ಯ ಜೀವನ. ಒಂದು ಹೊತ್ತು ಊಟ ಮಾಡುವವರಿಗೆ ಇನ್ನೆಷ್ಟು ಬೇಕು? ಹಿರಿಯ ಮಗ ಸನ್ಯಾಸಿಯಾದ ಎಂಬ ಸುದ್ದಿ ಕೇಳಿದ ದಿನದಿಂದಲೇ ಗಂಗಮ್ಮನಿಗೆ ಅರೆಮರುಳು ಶುರುವಾಗಿತ್ತು. ಯಾವುದೋ ಕಾಯಿಲೆ ಬಂದು ಒಂದು ತಿಂಗಳು ಹಾಸಿಗೆ ಹಿಡಿದಳು. ಇನ್ನು ಹೆಚ್ಚು ದಿನ ಬದುಕುವುದಿಲ್ಲ ಎಂಬ ಸುದ್ದಿ ಬಂದಾಗ ಆರೈಕೆ ಮಾಡುವ ನೆಪದಲ್ಲಿ ಹಿರಿಯ ಸೊಸೆ ಮನೆಗೆ ಬಂದಳು. ಪಟೇಲಿಕೆ ತಕ್ಕಂತೆ ವಿಶಾಲವಾಗಿದ್ದ ರಸ್ತೆ ಬದಿಯ ಮನೆಯ ಮೇಲೆ ಹಿಡಿತ ಸಾಧಿಸಲು ಬಂದಿರಬೇಕು ಎಂಬ ಗುಮಾನಿ ಎಲ್ಲರಿಗೂ.
ಅಜ್ಜಿ ಚಿಗಿದುಕೊಂಡರೂ ನಿರಾಶಳಾದ ಸೊಸೆ ಅತ್ತೆಗೆ ಇನ್ನಿಲ್ಲದ ಕಾಟ ಕೊಡಲಾರಂಭಿಸಿದಳು. ಅಜ್ಜಿಗೆ ಮರಳು ಆಗಾಗ ಮರುಕಳಿಸತೊಡಗಿತು. ಹೀಗೆ ಮರಳು ಕವಿದಾಗ ಗಂಗಮ್ಮ ಮನೆಯ ಪಕ್ಕದ ತೋಡಿಗೆ ಹೋಗಿ ಅಲ್ಲಿ ಊರಿನ ಜನರು ಒಣಗಿಸಿದ ವಿಸರ್ಜನೆಗಳನ್ನು ಬೆರಣಿ ಎಂದು ಭಾವಿಸಿ ಹೆಡಿಗೆಗೆ ತುಂಬಿಕೊಳ್ಳುತ್ತಿದ್ದರು ಎಂಬ ವಿಷಯ ತಿಳಿದು ಪಾರ್ವತಿಗೆ ಸಂಕಟವಾಗುತ್ತಿತ್ತು. ಅವರೇನು ಮಾಡಿಯಾರು? ಪಾರ್ವತಿಯದು ದೊಡ್ಡ ಮನೆಯಲ್ಲಿ ಒಂಟಿ ಬದುಕು. ಘಟ್ಟದ ಮೇಲೆ ಸಾಹುಕಾರರ ಮನೆಯೊಂದರಲ್ಲಿ ಅಡುಗೆ ಮಾಡುತ್ತಿದ್ದ ಮಗ ತಿಂಗಳಿಗೊಮ್ಮೆ ಊರಿಗೆ ಬರುತ್ತಿದ್ದ. ಅದು ಬಿಟ್ಟರೆ ಅಕ್ಕನಿಗೆ ತಂಗಿ, ತಂಗಿಗೆ ಅಕ್ಕ. ಪರಿಸ್ಥಿತಿ ಹೀಗಿರುವಾಗಲೇ ಅಕ್ಕ ತಂಗಿಯ ಮನೆಗೆ ಬಂದಿದ್ದು. ಪಾರ್ವತಿ ಸ್ನಾನ ಮಾಡಿ ತುಳಸಿಗೆ ನೀರೆರೆದು ಮೊಸರವಲಕ್ಕಿ ನೈವೇದ್ಯ ಮಾಡಿ ಒಳಗೆ ಬರುತ್ತಿದ್ದಂತೆ ಅಕ್ಕ ಗಂಗಮ್ಮನ ಆಗಮನ ಬೇಡಿಕೆ. ಪಾರ್ವತಿ ಒಲೆಯ ಮೇಲೆ ಎಸರಿಟ್ಟರು. ಬೆಳ್ತಿಗೆ ಅಕ್ಕಿ ಅನ್ನ ಮತ್ತು ಬದನೆಕಾಯಿ ಬೋಳು ಹುಳಿ ಮಾಡಿದರು. ಅಕ್ಕನಿಗೊಂದು ತನಗೊಂದು ಬಾಳೆ ಎಲೆ ಹಾಕಿಕೊಂಡು ಅನ್ನ ಬಡಿಸಿಕೊಂಡು ಕುಳಿತರು. ಬೆಳ್ತಿಗೆ ಅಕ್ಕಿಯ ಅನ್ನವನ್ನು ನೋಡಿದ ಅಕ್ಕ, ಇವತ್ತೇನು ಏಕಾದಶಿಯ, ಬೆಳ್ತಿಗೆ ಅಕ್ಕಿ ಅನ್ನ ಮಾಡಿದ್ದೀ ಎಂದು ಕೇಳಿದರು. ಪಾರ್ವತಿಗೆ ಏನು ಹೇಳಬೇಕೆಂದು ತೋಚದೆ ಮೌನವಾದರು. ಇದಾದ ಒಂದು ವಾರಕ್ಕೆ ಗಂಗಮ್ಮ ತೀರಿಕೊಂಡರು. ಅವರ ಅಂತ್ಯಕ್ರಿಯೆಗೆಂದು ಬಂದಿದ್ದ ಮಗನಿಗೆ ಪಾರ್ವತಿ, ನನಗೊಂದು ಪವಮಾನ ಶಾಂತಿ ಮಾಡಿಸು ಮಾರಾಯ ಎಂದರು. ನಮಸ್ಕಾರಗಳು.